ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಇವತ್ತು ಸಂಡೇ ಇರೋದ್ರಿಂದ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ಎದ್ದು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದೆ. ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದುಬಿಟ್ಟು ಅಪ್ಪನಿಗೆ ಕಾಪಿ ಮಾಡಿಕೊಡೋಣ ಅಂದ್ಬಿಟ್ಟು ಎಲ್ಲ ಮಾಡಿಕೊಡ್ತಾಯಿದ್ದೆ. ಸಂಡೇ ಆಗಿರೋದ್ರಿಂದ ಎಲ್ಲರೂ ಕೂಡ ಮನೇಲೇ ಇದ್ದರು. ಅವ್ರಿಗೆಲ್ಲ ಕಾಪಿ ಮಾಡಿಕೊಟ್ಬಿಟ್ಟು ನಾನು ಹಾಲು ಕಾಸ್ಕೊಂಡೆ. ಹಾಗೆ ನಾಷ್ಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಿಂಬೆಹಣ್ಣು ಚಿತ್ರಾನ್ನ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನಮ್ಮನೇಲಿ ಯಾರೂ ಜಾಸ್ತಿ ಟೊಮೊಟೊ ಚಿತ್ರಾನ್ನ ತಿನ್ನಲ್ಲ, ನಮ್ಮನೇಲಿ ಜಾಸ್ತಿ ಎಲ್ಲ ನಿಂಬೆಹಣ್ಣು ಚಿತ್ರಾನ್ನ ಕೇಳೋದು. ಅದಕ್ಕೆ ಅದನ್ನೇ ರೆಡಿ ಮಾಡ್ಕೋತಾ ಇದ್ದೆ. ಅಡುಗೆಗೆ ಹಂಗೆ ಸ್ಟಾರ್ಟ್ ಮಾಡಿಕೊಂಡೆ. ಚಿತ್ರಾನ್ನ ಎಲ್ಲ ಮಾಡಿ ಮುಗೀತು. ಹಾಗೆ ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ವಿ. ನಮ್ಮನೇಲಿ ಚಟ್ನಿ ನಮ್ಮಪ್ಪ ಕೇಳೇ ಕೇಳ್ತಾರೆ ಯಾವಾಗೂ, ಚಿತ್ರಾನ್ನಕ್ಕೆ ಇರಲೇಬೇಕು ಅಂದ್ಬಿಟ್ಟು ಚಟ್ನಿ ಮಾಡ್ಕೊಂಡಿದ್ದೆ. ಅಮ್ಮನೂ ಅಪ್ಪ ಹೊರಗಡೆ ಹೋಗಿದ್ದರು. ಹಾಗೆ ಬರಬೇಕಾದ್ರೆ ಮನೆಗೆ ಸಾಮಾನು, ತಿಂಡಿ ಮತ್ತು ಬಜ್ಜಿ ಮಾಡೋಣ ಅಂದ್ಬಿಟ್ಟು ಮೆಣ್ಸಿನ್ಕಾಯಿ ತಂದಿದ್ದರು. ಬಜ್ಜಿ ಬೋಂಡ ಏನನ್ನ ತಿನ್ನಬೇಕು ಅಂದರೆ ನಾವೆಲ್ಲ ಮನೇಲೇ ತಂದು ಮಾಡ್ಕೊಳ್ಳೋದು. ಹಂಗೆ ಅಮ್ಮ ಬಜ್ಜಿ ಮಾಡಿಕೊಡ್ತಾಯಿದ್ರು. ಮೆಣ್ಸಿನ್ಕಾಯಿ ಬಜ್ಜಿ ಮಾಡಿದ್ದೆಲ್ಲ ಮುಗೀತು. ಹಂಗೆ ಎಲ್ಲ ತಿನ್ನೋಕೆ ಎತ್ಕೊಂಡ್ವಿ. ಬಜ್ಜಿ ಜೊತೆಗೆ ಚಟ್ನಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೆ. ಡೈಲಿ ಹೊಸ್ಲಿಗೆಲ್ಲ ಕುಂಕುಮ ಅರಿಶಿನ ಹೂವು ಇಕ್ಕಿ ರಂಗೋಲಿ ಬಿಟ್ಟೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಸಂಜೆಯಲ್ಲಿ ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ನಮ್ಮ ಮನೆಯವ್ರ ದೇವ್ರ ದೇವಸ್ಥಾನದಲ್ಲಿ ಸಂಜೆಯಲ್ಲಿ ಪೂಜೆ ಇತ್ತು ಅಂದ್ಬಿಟ್ಟು ನಾವು ಕೂಡ ಮನೇಲೆಲ್ಲ ವಾರ ಮಾಡಿ ಅಮ್ಮ ರೆಡಿ ಮಾಡ್ಕೊಂಡಿದ್ರು.
ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಪೂಜೆ ಸಾಮಾನು, ಹೂವು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಕಡೆ ಕಾರ್ತಿಕ ಮಾಸ ಇರೋದ್ರಿಂದ ನಮ್ಮೂರಲ್ಲಿ ಪಟಾಲಮ್ಮ ದೇವಿ ಮತ್ತು ಮಾರಮ್ಮ ದೇವಿ ದೇವಸ್ಥಾನದಲ್ಲಿ 101 ದೀಪ ಹಚ್ತಾರೆ ಇವತ್ತು. ನಮ್ಮ ಮನೆಯವರೆಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲ ಹೊರಟ್ವಿ. ಅಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿ ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಬಂದ್ವಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು. ಇಲ್ಲೂ ಕೂಡ ಎಲ್ಲ 101 ದೀಪ ಹಚ್ಚಿದ್ದಾರೆ. ದೇವಸ್ಥಾನದಲ್ಲೂ ಕೂಡ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಲ್ಲಿ ಪ್ರಸಾದ ಕೂಡ ಕೊಟ್ಟರು, ಇಸ್ಕೊಂಡು ಬಂದೆ. Bhagya Krishnappa ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಎಲ್ಲರೂ ಹಿಂಗೆ ನನಗೆ ಸಪೋರ್ಟ್ ಮಾಡಿ. Thank you.